ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ಗೆ ತಮ್ಮ ಅಮೂಲ್ಯ ಮತ ನೀಡಿ ಹದಿನೈದು ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಮತ್ತು ತಮ್ಮ ಸೇವೆ ಮಾಡಲು ಸಹಕರಿಸಿ, ಈ ಹದಿನೈದು ಅಭ್ಯರ್ಥಿಗಳ ಗೆಲುವಿಗಾಗಿ ತಮ್ಮ ಸಹಕಾರ ಅತಿ ಅವಶ್ಯಕತೆ ಇದೆ, ಬದಲಾವಣೆಯ ಪರ್ವ ಬಂದಿದೆ ಎಂದು ಅಭ್ಯರ್ಥಿಯಾದ ಶಂಕರರಾವ್ ಹೆಗಡೆ ವಾಹಿನಿಯೊಂದಿಗೆ ಹೇಳಿದ್ದಾರೆ. TEJ PRABHU NEWS, Sankeshwar.
ನಮಸ್ಕಾರ. ಇದೇ ತಿಂಗಳ ನಾಳೆ ಇಪ್ಪತ್ತೆಂಟು ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೆಂಟು, ಕರ್ನಾಟಕ ವಿದ್ಯುತ್, ನಮ್ಮ ಕರ್ನಾ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ನಾಳೆ ಚುನಾವಣೆ. ನಾವು ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ದಿಂದ ಸ್ಪರ್ಧಿಸುತ್ತಿದ್ದೇವೆ. ಸಂಕೇಶ್ವರದಿಂದ ಸಂಜೀವಣ್ಣ ಅಪ್ಪ ಸಾಹೇಬ್ ಶಿರ್ಕೋಳಿ, ಅಮರಣ್ಣ ಮಧುಕರ್ ನಲ್ಲವಡೆ, ನಾನು ಶಂಕರ್ ವಿಠೋಬ ಹೆಗಡೆ. ಸಂಕೇಶ್ವರದಿಂದ ನಾವು ಇಪ್ ಮೂರು ಮಂದಿ ಈ ಕಣದಲ್ಲಿ ಇದ್ದೇವೆ. ಈ ನಮ್ಮ ನೇತೃತ್ವ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ ಅಂತ ಈಗಾಗಲೇ ನಾವೆಲ್ಲ ಕಡೆ ಹುಕ್ಕೇರಿ ತಾಲೂಕಾದಲ್ಲಿ ಮತ ಮತದಾರದಲ್ಲಿ ನಂಬರ್ ವಿನಂತಿ ಮಾಡ್ಕೋತಾ ನಡೀತಾ ಇದ್ದೇವೆ. ನಾಳೆ ಕೊನೆಯ ದಿವಸ, ನಾಳೆ ಚುನಾವಣೆ ನಡೆದಿದೆ. ನಮ್ಮ ಜಿಲ್ಲಾ ಪಾಲಕ ಮಂತ್ರಿಯಾದ ಸತೀಶಣ್ಣ ಜಾರಕಿಹೊಳಿ ಅವರು, ಅದೇ ಪ್ರಕಾರ ಮಾಜಿ ಸಂಸದರಾದಂಥ ಅಣ್ಣಾಸಾಬಣ್ಣ ಜೊಲ್ಲೆ ಆಗಲಿ ಅಥವಾ ಅರಭಾವಿದ ಕರ್ತವ್ಯನಿಷ್ಠ ಪ್ರಾಮಾಣಿಕ ಶಾಸಕರಾದಂಥ ಮತ್ತು ಮಾಜಿ ಮಂತ್ರಿಗಳಾದಂಥ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರದ ನೇತೃತ್ವ ಹುಕ್ಕೇರಿ ತಾಲೂಕದಲ್ಲಿ ಈ ನಾಳೆ ನಡೆಯಲಿರುವ ಚುನಾವಣೆಯಲ್ಲಿ ಒಂದೇ ಒಂದು ನನ್ನ ವಿಚಾರ, ಜನರ ವಿಚಾರ, ಜನರ ಬದಲಾವಣೆಯನ್ನು ಕೇಳ್ತಾ ಇದ್ದಾರೆ, ಬದಲಾವಣೆಯನ್ನು ಅಪೇಕ್ಷಿಸುತ್ತಾರೆ. ಆ ಹಿನ್ನೆಲೆಯಲ್ಲಿ ನಾನು ತಮ್ಮಲ್ಲಿ ಇಷ್ಟೇ ವಿನಂತಿ ಕೊಡ್ತೇನೆ. ನಾನು ಸಾಧಾರಣ ಒಂದು ಅರವತ್ತು ಹಳ್ಳಿ ಕಡೆ ನಾವೆಲ್ಲ ತಿರುಗಾಡಿ ಬಂದಿದ್ದೇವೆ. ಅಲ್ಲಿ ನಾವು ಸಾಧ ಸಾಧ್ಯ ಆದಷ್ಟು ಜನರು ಇದು ಒಂದು ಅಪ್ಪನಗೌಡ ಪಾಟೀಲ್ ಅವರ ಕನಸು, ರೈತರಿಗೆ ಸರಿಯಾಗಿ ವಿದ್ಯುತ್ ಸಿಗಬೇಕು, ಜನರಿಗೆ ಸರಿಯಾಗಿ ವಿದ್ಯುತ್ ಸಿಗಬೇಕು. ಇಲ್ಲಿ ಸಾಧ್ಯ ಆದಷ್ಟು ಆ ಮಕ್ಕಳ ಶಾಲೆ ವಿದ್ಯಾಭ್ಯಾಸ ಮಾಡುವಾಗ ಲೈಟ್ ಇದು ಭಾಳ ಅವಶ್ಯಕ. ಈ ಹಿನ್ನೆಲೆಯಲ್ಲಿ ನಾನು ಒಂದೇ ವಿನಂತಿ ಮಾಡ್ತಾ ಇದ್ದೇನೆ, ನಮ್ಮ ನೌಕರ ವರ್ಗ ಇರಲಿ ಅಥವಾ ನಮ್ಮ ಆಡಳಿತ ಅಧಿಕಾರಿಗಳು ಇರಲಿ, ಈ ಹುಕ್ಕೇರಿ ತಾಲೂಕು ದೇಶದಲ್ಲಿ ಒಂದೇ ಒಂದು ಸಹಕಾರಿ ಸಂಸ್ಥೆಯಲ್ಲಿ ನಡೆಯುವ ವ್ಯವಸ್ಥೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮತದಾರ ಬಂಧುಗಳಿಗೆ ಅತ್ಯಂತ ಕಳಕಳಿ ಬೇಡಿಕೆ ಮಾಡ್ತೇನೆ. ಈ ನಾಳಿನ ಚುನಾವಣೆಯಲ್ಲಿ, ನಾಳೆ ನಡೆಯಲಿರುವ ಚುನಾವಣೆಯಲ್ಲಿ ತಾವು ಅತ್ಯಂತ ಅಭಿಮಾನದಿಂದ ಅಪ್ಪನಗೌಡ ಪಾಟೀಲ್ ಅವರ ಕನಸು ನನಸಾಗಬೇಕಾದ್ರೆ ನಾಳೆ ಎಲ್ಲರೂ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ, ಅಲ್ಲಿ ಆ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಸರಳ ಆಡಳಿತ, ಸರಳ ನಡೀತೆ, ಜನರಿಗೆ ಒಂದು ಸೌಕರ್ಯವಾಗಿರುವ ಈ ವಿದ್ಯುತ್ ಒಂದು ತಾಸಲ್ಲ, ಒಂದು ಮಿನಿಟ್ ಹೋದರೆ ಭೀ ಮನೆಯಲ್ಲಿ ಎಲ್ಲ ಕಡೆ ಕತ್ತಲೆಯಾಗಿ ಹೋಗ್ತಿದೆ. ಜನರಿಗೆ ಲೈಟ್ ಇಲ್ಲದ, ವಿದ್ಯಾರ್ಥಿಗಳಿಗೆ ಲೈಟ್ ಇಲ್ಲದ, ಅಥವಾ ರಸ್ತೆಯಲ್ಲಿ ಲೈಟ್ ಇಲ್ಲ ಅಂದರೆ ಏನೇನೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾಳಿನ ಚುನಾವಣೆಯಲ್ಲಿ ಸಾಧ್ಯ ಆದಷ್ಟು ನನ್ನ ಮನವರಿಕೆ ಪ್ರಕಾರ ಈ ನಮ್ಮ ಮತದಾರರು ಎಲ್ಲರೂ ಬದಲಾವಣೆ ಅಪೇಕ್ಷೆ ಇಟ್ಟಿದ್ದಾರೆ. ಆ ಪ್ರಕಾರ ನಾಳಿನ ಚುನಾವಣೆಯಲ್ಲಿ ಅವರು ಮತದಾನ ಮಾಡಿ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನಲನ್ನು ಪ್ರಚಂಡ ಬಹುಮತದಿಂದ ಆರಿಸ್ತಾರ ಅಥವಾ ಆರಿಸಿ ಕೊಡುತ್ತಾರೋ ಅಂತ ಅಗದಿ ಅಭಿಮಾನದಿಂದ ನಮ್ಮ ನಾಯಕರ ಜೊತೆ, ನಮ್ಮ ಮತದಾರರ ಜೊತೆ ಈ ವಿನಂತಿಯನ್ನು ಕೇಳ್ಕೊತಾ ನನ್ನ ಎರಡು ಮಾತು ಮುಗಿಸ್ತೇನೆ.